ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತಿನ ದಿನಚರಿ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಹೆಣ್ಮಕ್ಳಿಗೆ ಏನಪ್ಪ ಚಿಂತೆ ಅಂತಂದರೆ, ಬೆಳಗ್ಗೆ ಆಯಿತು ಅಂತಂದರೆ ತಿಂಡಿ ಏನು ಮಾಡೋದು ಅಂತ, ನೈಟ್ ಆಯಿತು ಅಂತಂದರೆ ಸಾಂಬಾರು ಏನು ಮಾಡೋದು ಅಂತ. ಇದು ಎಲ್ಲರ ಮನೇಲೂ ಎಲ್ಲ ಹೆಣ್ಮಕ್ಳಿಗೂ ಇರೋದೊಂದು ಚಿಂತೆ. ಹಂಗೂ ಹಾಗೆ ನಮ್ಮ ಮನೇಲೂ ಏನು ಮಾಡೋದು ಬೆಳಗ್ಗೆ ಅಂತ ಯೋಚನೆ ಮಾಡ್ತಿದ್ವಿ. ಆಗ ಅತ್ತೆ ಚಪಾತಿ ಮಾಡೋಣ ಅಂತ ಹೇಳಿದ್ರು. ಹಾಗೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಬೀಟ್ರೋಟೆಲ್ಲ ಸಿಪ್ಪೆಲ್ಲ ತೆಗ್ದಿಟ್ಟೆ. ನಮ್ಮ ಮನೇಲಿ ಜಾಸ್ತಿ ಇದೇ ಯೂಸ್ ಮಾಡೋದು, ಕಟ್ ಮಾಡಬೇಕಾದ್ರೆ ಬೇಗ ಬೇಗ ಕಟ್ಟಾಗೋಗುತ್ತಲ್ಲ ಅದಕ್ಕೆ. ಇದೇನಪ್ಪ ಇವಳು ಈಗ ಈಗಿನ ಕಾಲದಲ್ಲೂ ಸೆರ್ಮಣ್ಗೆ ಎತ್ಕೊಂಡು ಕಟ್ ಮಾಡ್ತಾಯಿದ್ದಾರೆ ಅಂತ ಅನ್ಕೋಬೋದು ನೀವು. ಆದರೆ ನಮ್ಮ ಮನೇಲಿ ಜಾ ಇದನ್ನೇ ನಾವು ಬಳಸೋದು, ಚಾಕೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ನಾನು ಸ್ಟಾರ್ಟಿಂಗ್ ಮದುವೆಗೆ ಬಂದಾಗ ಚಾಕಲ್ಲಿ ಯೂಸ್ ಮಾಡ್ತಿದ್ದೆ, ಆದರೆ ನಮ್ಮ ಅತ್ತೆ ಅವರು ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ಹಾಗಾಗಿ ನನಗೂ ಹೋಯ್ತಾ ಹೋಯ್ತಾ ಇದೇ ಅಡ್ಜಸ್ಟ್ ಆಗೋಯ್ತು. ಅದಕ್ಕೋಸ್ಕರ ನಾನು ಚಾಕೇನು ಯೂಸ್ ಮಾಡಲ್ಲ, ಇದರಲ್ಲೇ ಕಟ್ ಮಾಡ್ಕೋತೀವಿ. ಬೀಟ್ರೋಟ್ ಪಲ್ಯ ಮಾಡೋ ಅಷ್ಟರಲ್ಲಿ ನಮ್ಮ ಮಾವನಿಗೆ ಬೇಗ ಹೋಗಬೇಕು ಅವರು, ಅದಕ್ಕೆ ಲೇಟಾಗುತ್ತೆ ಅಂತ ಚಪಾತಿ ಜೊತೇಲಿ ಚಟ್ನಿ ಮಾಡಿದೆ. ಚಟ್ನಿ ಮಾಡಿಟ್ಬಿಟ್ಟು ಅವ್ರಿಗೆ ಬೇಗ ತಿನ್ನೋಕೆ ಕೊಟ್ಟು ಅವ್ರು ಹೋದರು. ಇದೇ ಗ್ಯಾಪಲ್ಲಿ ನಮ್ಮ ಮನೆ ತರಕಾರಿ ಎಲ್ಲ ನಾವು ವೇಸ್ಟೇಜ್ ಎಲ್ಲ ಗಿಡಗಳಿಗೆ ಹಾಕೋಣ ಅಂತೇಳ್ಬಿಟ್ಟು ಒಂದು ವಾರದಿಂದ ಎತ್ತಿಟ್ಟಿದ್ದೆ. ಅದಕ್ಕೆ ನಮ್ಮ ಹಸ್ಬೆಂಡು ನೀರು ಹಾಕಿ ನೆನೆಸ್ತಾ ಇದ್ದಾರೆ. ಅಂದರೆ ಮಣ್ಣಲ್ಲೂ ಹಾಕ್ಬಿಟ್ಟು ಗೊಬ್ಬರ ಥರನೂ ಹಾಕ್ತೀವಿ, ಮತ್ತು ಇದು ನೀರು ಹಾಕ್ಬಿಟ್ಟು ಅದನ್ನು ನೆನೆಸಿ ಆ ನೀರನ್ನ ಗಿಡಗಳಿಗೆ ಹಾಕ್ತೀವಿ. ಎರಡು ರೀತಿ ಮಾಡ್ಕೋತೀವಿ. ಅದನ್ನು ಎಲ್ಲ ಹಾಕ್ತಾಯಿದ್ದಾರೆ. ಒಂದು ವಾರದಿಂದ ತರಕಾರಿ ಸಿಪ್ಪೆಗಳೆಲ್ಲ ಹಂಗೆ ಇತ್ತು, ಅದನ್ನು ನೀರು ಬಿಟ್ಟು ತೋಟಕ್ಕೆ ತಗೊಂಡೋಗಿ ಇಡ್ತಾಯಿದ್ದಾರೆ. ತೋಟ ಅಂದರೆ ದೂರ ಏನಿಲ್ಲ, ನಮ್ಮ ಪಕ್ಕದ ಸೈಟೇ ತೋಟ. ಈ ತರಕಾರಿ ಸಿಪ್ಪೆಲೇ ಎಷ್ಟೋ ಪೌಷ್ಟಿಕಾಂಶ ಇದೆ ಅಂತ ನಾನು ಯೂಟ್ಯೂಬ್ ನೋಡಿನೇ ಗೊತ್ತಾಗಿದ್ದು ನನಗೂ. ಅದಕ್ಕೋಸ್ಕರ ಎಲ್ಲ ಸಿಪ್ಪೆಗಳನ್ನೆಲ್ಲ ಹಾಗೆ ಎತ್ತಿಟ್ಟಿರ್ತೀನಿ. ಒಂದೆರಡು ದಿನ ನೆನೆಸ್ಬಿಟ್ಟು ಆಮೇಲೆ ಗಿಡಗಳಿಗೆ ಹಾಕ್ತೀವಿ. ನನ್ನ ಮಗಳಂತೂ ಬೇಗನೆ ಎದ್ಬಿಡ್ತಾಳೆ ಆರೂವರೆಗೆ. ಚಪಾತಿ ಕೊಟ್ಟಿದ್ದೀವಿ, ಆಟ ಆಡ್ತಾ ಮಲಗಿದಾಳೆ ತಿಂತ. ಅವಳು ನೋಡ್ಕೊಳ್ಳೋಕ್ಕೆ ಒಬ್ರು ಇರಬೇಕು ಬೆಳಗ್ಗೆ ಟೈಮು. ಏನು ಕೆಲಸ ಮಾಡ್ತೀನಿ ಅಂತ ಆರೂವರೆಗೆ ಎದ್ದಿರ್ತಾಳೋ ನನಗಂತೂ ಗೊತ್ತಿಲ್ಲ. ನಾವು ಎದ್ದ ತಕ್ಷಣ ಎದ್ದು ಬಂದಿರ್ತಾಳೆ ಅವಳು. ವೇಸ್ಟೇಜ್ ಎಲ್ಲ ತಗೊಂಡೋಗಿ ಇಡಕ್ಕೆ ಹೋದರು. ಹಾಗೆ ಹೋದವ್ರು ಮತ್ತೆ ಬಂದು, ನಮ್ಮದೊಂದು ಗಿಡ ಇದೆ, ಆ ಗಿಡ ಹೂ ಬಿಟ್ಟಿದೆ. ಅದು ಒಂದು ಸಿಕ್ಸ್ ಟೆನ್ ಮಂತೇ ಆಗೋಯ್ತು. ಟೆನ್ ಮಂತಿಂದ ಆ ಗಿಡ ಹೂವೇ ಬಿಟ್ಟಿಲ್ಲ. ಈ ಗಿಡ ಸಾವಂತಿಗೆ ಗಿಡ ಅಂತ ತಂದು ಹಾಕಿದ್ದು, ನರ್ಸರಿಲೇ ತಂದು ಹಾಕಿದ್ದು. ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ತಂದಾಗ ಒಂದೆರಡು ಹೂವು ಇತ್ತಲ್ಲ ಅಷ್ಟೇ, ಮತ್ತೆ ಇದು ಒಂದು ಹೂವು ಬಿಟ್ಟಿಲ್ಲ. ಏಳು ಸಾನು ಪಾಪು ಆಗಿದ್ದಾಗ ತಂದು ಹಾಕಿರೋದು ಇದು. ಅಮ್ಮಮ್ಮ ಟೆನ್ ಮಂತೇ ಆಗೋಯ್ತು, ಆದರೂ ಈ ಗಿಡ ಮಾತ್ರ ಒಂದು ಹೂವು ಬಿಟ್ಟಿಲ್ಲ, ಯಾಕೆ ಅಂತಲೂ ಗೊತ್ತಿಲ್ಲ. ಇವಾಗ ನೋಡಿದ್ರೆ ಬಂದು ಹೂ ಬಿಟ್ಟೈತೆ, ಮುಕ್ಕಚ್ಚೈತೆ ಅಂತ ಹೇಳಿದ್ರು. ನಾನು ಚಪಾತಿ ಮಾಡೋದನ್ನ ಬಿಟ್ಟು ಓಡಿ ಬಂದು ಇಲ್ಲಿ ನೋಡ್ತಾ ಇದ್ದೀನಿ. ಅಲ್ಲಿ ನೋಡಿದ್ರೆ ಅಲ್ಲಿ ಹೂವೇ ಬಿಟ್ಟಿಲ್ಲ ಅದು. ಇಲ್ಲಿ ಇವಾಗ ಹಾಕಿದ ಗಿಡಗಳೆಲ್ಲ ಹೂವಾಗೋಯ್ತು, ಬಟ್ ಈ ಗಿಡದಲ್ಲಿ ಮಾತ್ರ ಹೂವೇ ಇಲ್ಲ. ನೋಡ್ತಿದ್ದೀನಿ, ಅದ್ರಲ್ಲಿ ಬೇರೆ ಬೆಡ್ಸ್ ಕಟ್ಟಿದ್ದೀವಿ ಹಂಡ್ರೆಡ್ ಹಂಡ್ರೆಡ್ ರುಪೀಸು. ನಾನು ಹೂವಲ್ಲ ಇದು ಎಲೆನೇ ಅಂತ ಹಂಗೆ ಬಂದದ್ದು ಎಲೆನೇ ಆಗೋಗುತ್ತೆ. ಅವರು ಹೂ ಬಿಟ್ಟೈತೆ ವೈಟ್ ಕಲರ್ ಅಂತ ಹೇಳಿದ್ದಾರೆ. ನೋಡೋಣ, ಇಬ್ಬರು ಚಾಲೆಂಜ್ ಕಟ್ಟಿದ್ದೀವಿ ಟೆನ್ ಹಂಡ್ರೆಡ್ ಹಂಡ್ರೆಡ್ ರುಪೀಸು. ಯಾರು ವಿನ್ ಆಗ್ತಾರೋ ಗೊತ್ತಿಲ್ಲ. ಹೂ ಬಿಟ್ಟರೆ ನನಗೂ ಖುಷಿನೇ. ಅದು ತುಂಬ ದೊಡ್ಡ ಗಿಡ ಆಗೋಗೈತೆ, ನಾವು ಕಿತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೂ ಬಿಟ್ಟರೆ ಖುಷಿನೇ. ಅದು ಯಾಕೆ ಹೂ ಬಿಟ್ಟಿಲ್ಲ ಅಂತ ನಮಗಂತೂ ಗೊತ್ತಿಲ್ಲ. ಅದು ಸಾವಂತಿಗೆ ಗಿಡನೋ ಅಥವಾ ಅಲ್ವೋ ಅನ್ನೋದು ಡೌಟ್ ಆಗ್ಬಿಟ್ಟೈತೆ. ಫುಲ್ಲು ಗಿಡ ಮಾತ್ರ ತುಂಬ ದೊಡ್ಡದಾಗೈತೆ, ಹೂವೇ ಬಿಡ್ತಾಯಿಲ್ಲ. ನಿಮಗೇನಾದರೂ ಹೂ ಬಿಡೋಕ್ಕೇನಾದರೂ ಟಿಪ್ಸ್ ಗೊತ್ತಿದ್ದರೆ ಹೇಳಿ ಫ್ರೆಂಡ್ಸ್ ಪ್ಲೀಸ್. ಇನ್ನು ಹಂಗೆ ಬಂದು ನೋಡಿದ್ರೆ ಎಲ್ಲ ನಾಯಿಗಳ ನಾಯಿ ಮರಿಗಳೆಲ್ಲ ಆಟ ಆಡ್ತಾ ಇದ್ವು. ಇವಾಗ ಸ್ವಲ್ಪ ದೊಡ್ಡಾಗ್ಬಿಟ್ಟವೆ, ಓಡಾಡೋದು ಕಲ್ತ್ಕೊಂಡು ಹೊರ್ಗಡೆನೇ ಬಂದ್ಬಿಡ್ತವೆ ಎಲ್ಲ. ಅವರಮ್ಮ ಎಲ್ಲ ರೌಂಡ್ಸ್ಗೆ ಹೋಗೋಳು ಅನಿಸುತ್ತೆ. ಹಾಗೆ ಹೊರ್ಗಡೆ ಎಲ್ಲ ನೀರು ಹಾಕಿದ್ರು, ರಂಗೋಲಿ ಹಾಕಿರಲಿಲ್ಲ. ಅದಕ್ಕೆ ರಂಗೋಲಿ ಹಾಕ್ಬಿಟ್ಟು ಹೊರ್ಟೋಗೋಣ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಇದು ನಮ್ಮ ಕ್ಯಾಮ್ರಾಮ್ಯಾನು ವೀಡಿಯೋ ಮಾಡ್ತಾಯಿರೋದು. ನಾನು ಮದುವೆಗೂ ಮುಂಚೆ ರಂಗೋಲಿನೇ ಬಿಡ್ತಿರಲಿಲ್ಲ, ನನಗೆ ರಂಗೋಲಿ ಬಿಡೋದೇ ಗೊತ್ತಿರಲಿಲ್ಲ. ಆದರೆ ಮದುವೆ ಫಿಕ್ಸ್ ಆದಮೇಲೆ ಡೈಲಿ ಬಿಡ್ಬೇಕು, ಇಲ್ಲಿ ನಮ್ಮ ಹಸ್ಬೆಂಡು ಡೈಲಿ ಬಿಡ್ತಾರೆ ನಮ್ಮ ಮನೇಲಿ ಅಂತ ಹೇಳ್ತಿದ್ರು. ಆವಾಗ ಮದುವೆ ಫಿಕ್ಸ್ ಆದಮೇಲೆ ಕಲ್ತ್ಕೊಂಡಿದ್ದು. ಇವಾಗ ಇಲ್ಲಿ ಡೈಲಿ ಬಿಡ್ತೀನಿ, ಆದರೆ ನನ್ನ ಮಗ ಬಿಡಲ್ಲ, ಅಳ್ಸಾಕ್ಬಿಡ್ತಾನೆ. ಅದಕ್ಕೋಸ್ಕರ ಜಾಸ್ತಿ ದೊಡ್ಡದೇನು ಬಿಡಲ್ಲ, ಪುಟ್ ಪುಟಾಣಿ ರಂಗೋಲಿಗಳನ್ನ ಡೈಲಿ ಬಿಡ್ತಾಯಿರ್ತೀನಿ. ಹಾಗೆ ಎಲ್ಲ ಚಪಾತಿ ಎಲ್ಲ ಸುಟ್ಟಾಯಿತು. ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಎಲ್ಲ ಕ್ಲೀನ್ ಮಾಡಿ ಪಾಪುಗಳಿಗೂ ತಿಂಡಿ ತಿನ್ನಿಸಿ ನಾವು ತಿಂಡಿ ತಿಂದು ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಗ್ಯಾಪಲ್ಲಿ ನನ್ನ ಮಗ ಸುಮ್ಮನೆ ಬಿಡಬೇಕಲ್ಲ, ಬಂದು ಬಂದು ಮಾತಾಡಿಸ್ತಾ ಇದ್ದಾನೆ. ಬನ್ನಿ ಅದೇನು ಮಾತಾಡ್ತಾನೋ ಕೇಳೋಣ. ಅವನಿಗೆ ಅವ್ರ ಚಿಕ್ಕಿ ಬೇಕಂತೆ, ಅಂದರೆ ನನ್ನ ತಂಗಿ.
ಅದು ಬೇಡ, ಅದು ಕಿ ಕಿ ಕಿ
ಹಾಂ ಹ್ಞೂ
ಅದು ಕಿಕ್ಕಿ ಬೇಕು.
ಚಿಕ್ಕಿ ಬೇಕು ಏನಕ್ಕೆ?
ಆಟ
ಆಟ ಆಡೋಕ್ಕೆ? ಅಯ್ಯೋ ಚಿಕ್ಕಿ ಇಲ್ವಲ್ಲ, ಊರಿಗೆ ಹೊರ್ಟೋದ್ಲು, ಊರಿಗೆ ಹೊರ್ಟೋದ್ಲವಳು. ಹ್ಞೂ ಹಾಂ, ಮೊಮ್ಮಮ್ಮ ತಾತ ಅಲ್ಲಿಗೆ ಹೋದ್ಲು.
ಮಮ್ಮ ತಾತ ಅಮ್ಮ ಅಮ್ಮ ಚಿಕ್ಕಿ ಚಿಕ್ಕಮ್ಮ.
ಚಿಕ್ಕಮ್ಮ ಎಲ್ಲಿ ಚಿಕ್ಕಮ್ಮ?
ಹ್ಞೂ.
ಇಲ್ಲ, ಅವಳು ಹೊರಟೋದ್ಲು. ನೀನು ಹೊಡಿತೀಯಲ್ಲ ಅದಕ್ಕೆ ಬೇಡ ನನಗೆ Bhargav, ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು ಹೊರಟೋದ. ಚಿಕ್ಕಿ ಬೇಕಾ?
ಮೂರು.
ಅಲ್ಲಿ ಕೇಳು, ಚಿಕ್ಕಿ ಬನ್ನಿ ಅಂತ ಕರಿ.
ಕಕ್ಕೆ ಕಕ್ಕೆ ಕಕ್ಕೆ.
ಹ್ಞೂ ಅಲ್ಲಿ ಮೊಬೈಲ್ ನೋಡ್ಕೊಂಡು ಹೇಳು, ಬರ್ತಾಳೆ.
ಇಡಿ ಇಡಿ.
ಇಲ್ಲಿ ಹೇಳು, ಇಲ್ಲಿ.
ಇಡಿ. ಕಕ್ಕೆ.
ಏನು ಮಾಡ್ತಿದ್ಯಾ?
ಕಕ್ಕೆ ಕಕ್ಕೆ.
ಹಾಂ
ಕಕ್ಕೆ ಕಕ್ಕ ಕ.
ಪ್ಯಾ ಅದು ಒದರ್ಬೇಕು ಧೂಳು.
ನೂರು.
ಹ್ಞೂ ಅವ್ರ ಚಿಕ್ಕಿ ಮೂರು ದಿನದಿಂದ ನಮ್ಮ ಮನೇಲೇ ಇದ್ಲು, ಅದಕ್ಕೋಸ್ಕರ ಇವಾಗ ಹೊರಟೋದ್ಲು, ಅದಕ್ಕೆ ಕೇಳ್ತಾ ಇದ್ದಾನೆ. ಮಕ್ಕಳ ಜೊತೆ ಆಡ್ಕೊಂಡು ಕೆಲಸ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೇ ಹೋಯ್ತು. ಹಾಗೆ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ಲ, ಅತ್ತೆನೇ ಮಾಡಿದ್ರು. ಅತ್ತೆನೇ ಬ ಅತ್ತೆನೇ ಅನ್ನ ಸಾಂಬಾರು ಮುದ್ದೆ ಎಲ್ಲ ಮಾಡಿಟ್ಟಿದ್ರು. ನಾನು ಪಾಪು ಜೊತೆ ಆಟ ಆಡ್ತಾ ಕೂತಿದ್ದೆ. ಒಬ್ಬರು ಕೆಲಸ ಮಾಡಿದ್ರೆ ಒಬ್ಬರು ಮಕ್ಕಳು ನೋಡ್ಕೊಂಡು ಕೂತಿರಬೇಕು, ಹಂಗಾಗೈತೆ. ಮಗಳು ಇಲ್ಲೋಡಿಲ್ಲಿ, ನಿನ್ನ ತಲೆಯಲ್ಲಿ ಏನೈತೆ? ಇಲ್ಲೋಡಿಲ್ಲಿ ಮಗಳು, ಏನದು ಏನದು? ಏನು ಚಿನ್ನಿ ಇದು? ಯಾರ್ದಿದು? ಹ್ಞೂ ಈ ಸೋಫಾ ಅವ್ರ ಅಣ್ಣಂದು, ಇವಳು ಬಂದು ಕೂತವಳೆ, ಅದಕ್ಕೆ ನಂದು ಎದ್ರು ಅಂತ ಗಲಾಟೆ ಮಾಡ್ತಾ ಇದ್ದಾನೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.